ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇಂದು ಸಾಗರ ಕ್ಷೇತ್ರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರರವರು ಸಾಗರದ ಸಂತ ಜೋಸೆಫರ ಚರ್ಚ್ನಲ್ಲಿ ಹೈಮಾಸ್ಟ್ ದೀಪಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಸಾಗರದ ಅಭಿವೃದ್ಧಿಗೆ ನಾನು ಬದ್ಧನಿದ್ದೇನೆ, ಇನ್ನುಳಿದ ಸಮಯದಲ್ಲಿ ಸಾಗರವನ್ನು ಮಾದರಿಯನ್ನಾಗಿ ಮಾಡುವ ಆಶ್ವಾಸನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸಾಗರದ ಸಂತ ಜೋಸೆಫರ ಚರ್ಚ್ನ ಫಾದರ್ ಫೆಲಿಕ್ಸ್ ನೊರೊನ್ಹಾರವರು ಕ್ರೈಸ್ತ ಸಮುದಾಯದ ಪರವಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು ಮತ್ತು ಅವರು ಎಲ್ಲರಿಗೂ ಆಶೀರ್ವಚನ ನೀಡಿದರು.
ಇರಲಿ. ಪ್ರಿಯರೇ, ನಾವಿಂದು ಪ್ರಾರಂಭಿಸುವ ಈ ಕೆಲಸ ನಮ್ಮ ಬದುಕಿಗೆ ಸಮೃದ್ಧಿಯನ್ನಿತ್ತು ದೇವರಲ್ಲಿ ವಿಶ್ವಾಸವಿರಿಸುವಂತೆ ಮಾಡಲಿ. ಪವಿತ್ರ ಗ್ರಂಥದಲ್ಲಿ ಕೀರ್ತನೆಕಾರ ಹೇಳುವಂತೆ, ಸರ್ವಶಕ್ತ ದೇವರು ಮನೆ ಕಟ್ಟದಿದ್ದರೆ ಅದನ್ನು ಕಟ್ಟುವವರು ಶ್ರಮಪಡುವುದು ವ್ಯರ್ಥ. ದೇವರ ಅನುಗ್ರಹದಿಂದ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಾವು ದೇವರ ಅನುಸೃಷ್ಟಿಗಳಾಗುತ್ತೇವೆ.
ಕಾಂಪೌಂಡ್ ಆಗಬೇಕು ಅಂತ ಕೇಳಿದ್ರು, ಕಾಂಪೌಂಡ್ ಕೊಟ್ಟಿದ್ದೀನಿ. ಆಮೇಲೆ ಅಲ್ಲೇನೋ ಇನ್ನೇನೋ ಕೇಳಿದ್ರು, ಕೊಟ್ಟಿದ್ದೀನಿ. ಲೈಟು ಬೇಕು ಅಂತ ಹೇಳಿದ್ರು, ಅದನ್ನು ಕೊಟ್ಟಿದ್ದೆ. ಅದು 1.5 ಲಕ್ಷ ಅದೇನು ಅಂತ ಕೇಳಿದ್ರು, ಅಲ್ಲೂ ಕೊಡಿಸಿದ್ದೀನಿ, ಕೊಟ್ಟಿದ್ದೀನಿ. ಅದಕ್ಕೆ ಮೈಕಲ್ ಇರ್ಬೋದು, ನವೀನ್ ಇರ್ಬೋದು, ನಮ್ಮ ಆರ್ಥರ್ ಇರ್ಬೋದು, ನಮ್ಮ ಮರಿಯಾ ಲೇಮರ್ ಇರ್ಬೋದು, ವಿಲ್ಸನ್, ಆಮೇಲೆ ಇವರೆಲ್ಲರೂ ನಿಮ್ಮ ಚರ್ಚ್ ಪರವಾಗಿ ಎಲ್ಲರೂ ಮಾತಾಡಿದ್ದಾರೆ. ಅವರೆಲ್ಲರಿಗೂ ಮತ್ತು ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಒಂದು ಸಮಾಜದ ಪರವಾಗಿ ನಾವೆಲ್ಲರೂ ಆಗ್ಬೇಕಂತ ಹೇಳಿದಾಗ ನಾನು ಇಲ್ಲಿ ಯಾವುದೇ ಧರ್ಮ ನೋಡಲ್ಲ. ನನಗೆ ಎಲ್ಲ ಧರ್ಮನೂ ಒಂದೇ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ನಾನು ಫಾದರ್ ಹೇಳಿದ್ದೀನಿ, ನೀವೇನು ಹೇಳ್ತೀರಾ ಎಲ್ಲ ಮಾಡ್ಕೊಡೋ ಜವಾಬ್ದಾರಿ ನನಗೆ. ಯಾಕಂದರೆ ಸಂಪೂರ್ಣ ಆಶೀರ್ವಾದ ತಾವೆಲ್ಲರೂ ಮಾಡಿದ್ದೀರಿ. ಇಡೀ ನನ್ನ ತಾಲೂಕಿನ ಜನ ಜಾತಿ ಧರ್ಮ ನೋಡ್ದೇನೆ ಗೋಪಾಲಕೃಷ್ಣ ಬೇಳೂರನ್ನ ಆಯ್ಕೆ ಮಾಡಿದ್ದೀರಿ. ಆದರೆ ಬೇಳೂರು ಸಹ ಯಾವುದೇ ಜಾತಿ ಧರ್ಮ ಯಾವುದೂ ನೋಡೋದಿಲ್ಲ. ನನಗೆ ಮನುಷ್ಯನ ಧರ್ಮ ಒಂದೇ ಇರೋದು ನನಗೆ. ಹಾಗಾಗಿ ಅವರು ಏನೇನು ಹೇಳಿದ್ದಾರೆ ನಿಮ್ಮ ಚರ್ಚೆಗೆ ಕೊಟ್ಟಿದ್ದೀನಿ. ಆಮೇಲೆ ಇನ್ನು ಏನಾದರೂ ಇದ್ರೆ ಅವ್ರು ಹೇಳಿದ್ದಾರೆ ಈಗಾಗಲೇ ನನಗೆ, ಅದನ್ನು ಸಹ ವ್ಯವಸ್ಥೆ ಮಾಡಿಕೊಡೋದು ಒಂದೇ ಸರಿ ಆಗೋದಲ್ಲ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ ತಗೊಳ್ಳಿ, ಖಂಡಿತ ಮಾಡಿಕೊಡ್ತೀನಿ. Thank you.